ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿನ ಹಣ ಇದೇ ತಿಂಗಳು ಯುಗಾದಿ ಹಬ್ಬದ ದಿನದಂದು ನಿಮಗೆ ಭರ್ಜರಿಯಾಗಿ 4,000ಕ್ಕೆ ಏರಿಕೆಯಾಗಿದೆ. 4,000 ಹಣವನ್ನು ಜಮೆ ಮಾಡ್ತಾ ಇದ್ದಾರೆ. ಹೇಗೆ ಜಮಾ ಮಾಡ್ತಾ ಇದ್ದಾರೆ? 4,000 ಹಣ 2,000 ರೂಪಾಯಿ ಬದಲು 4,000 ಹಣ ಜಮಾ ಆಗತ್ತಾ, ಏನಿದು ಅನ್ನೋದನ್ನ ಕಂಪ್ಲೀಟಾಗಿ ಹೇಳ್ತೀನಿ. ಅದ್ರ ಜೊತೆಗೆ ಸಾಕಷ್ಟು ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣ ಜಮಾ ಆಗಿಲ್ಲ. ಸಾಕಷ್ಟು ಜನ ಕಮೆಂಟ್ ಮಾಡೋದ್ರಲ್ಲಿ ಹೇಳೋದೇ 99% ಜನ ಮಹಿಳೆಯರು ಇದನ್ನೇ ಹೇಳ್ತಿದ್ದೀರಾ, ನಮ್ಗೆ 17ನೇ ಕಂತಿನ ಹಣ ಬಂದಿಲ್ಲ, ಯಾಕೆ ಬಂದಿಲ್ಲ, ಅವ್ರಿಗೆ ಬಂದಿದೆ ನಮಗೆ ಬಂದಿಲ್ಲ, ನಮ್ಮ ಜಿಲ್ಲೆಗೆ ಬಂದಿಲ್ಲ, ನಮ್ಮ ಜಿಲ್ಲೆಗೆ ಇನ್ನೂ ರಿಸೀವ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ ಅಂತಲೇ ಹೇಳ್ಬೋದು. ಸೊ ಏನಕ್ಕೆ ಬಂದಿಲ್ಲ, ಹಾಗೆ ನಿಮ್ಮ ಅರ್ಜಿಗಳೇನಾದ್ರು ಕ್ಯಾನ್ಸಲ್ ಆಯಿತಾ ಅಥವಾ ಇನ್ನು ಮುಂದಿನ ದಿನಗಳಲ್ಲಿ ಹಣ ಸಿಗೋದಿಲ್ವಾ ಏನು ಅನ್ನೋದ್ರ ಬಗ್ಗೆ ಕ್ಲಿಯರಾಗಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ವಿಡಿಯೋಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಇನ್ನೊಂದು ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ಆ ಚಾನಲಲ್ಲಿ ಹೋಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜಿನ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ಪ್ರತಿಯೊಬ್ಬರು ಕೂಡ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಮೊದಲನೇದಾಗಿ ಹೇಳಬೇಕು ಅಂದರೆ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ತುಂಬ ದೊಡ್ಡ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಕೋಟ್ಯಾಂತರ ಜನ ಮಹಿಳೆಯರು ಈಗ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆ 2000 ಹಣವನ್ನು ಪಡ್ಕೊತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಪಡ್ಕೊಂತಿರೋದ್ರಲ್ಲಿ ಸಾಕಷ್ಟು ಜನರಿಗೆ ಅನುಕೂಲ ಆಗಿದೆ, ಸಹಾಯ ಕೂಡ ಆಗಿದೆ, ತುಂಬ ಜನಕ್ಕೆ ಹೆಲ್ಪ್ಫುಲ್ ಕೂಡ ಆಗಿದೆ. ಆದರೆ ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿನ ಹಣ ಇನ್ನೂ ರಿಲೀಸ್ ಆಗಿಲ್ಲ. 17ನೇ ಕಂತಿನ ಹಣ ರಿಲೀಸ್ ಆಗಿ ಈಗಾಗಲೇ ಒಂದು ವಾರದ ಮೇಲಾಗಿದೆ. ಆದರೂ ಕೂಡ ಸಾಕಷ್ಟು ಜನ ಮಹಿಳೆಯರಿಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣ ರಿಸೀವ್ ಆಗಿಲ್ಲ ಅಂತಲೇ ಹೇಳ್ತಾ ಇದ್ದೀರಾ. ಸೊ ನಮ್ಮ ಕಂತೆಗೆ ಬಂದಿಲ್ಲ, ನಮ್ಮ ಡಿಸ್ಟಿಕ್ ಇದು, ನಮ್ಮ ಜಿಲ್ಲೆ, ಬೇರೆ ನಿಮ್ಮ ಜಿಲ್ಲೆಗಳ ಹೆಸರುಗಳನ್ನು ಹೇಳಿ ನಮ್ಮ ಜಿಲ್ಲೆಗೆ ಇನ್ನೂ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಂಪ್ಲೇಂಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಯಾಕೆ ಬಂದಿಲ್ಲ ಅಥವಾ ನಿಮ್ಮ ಅರ್ಜಿಗಳೇನಾದ್ರು ಕ್ಯಾನ್ಸಲ್ ಆಗೋಗಿದೆ ಅನ್ನೋದು ಸಾಕಷ್ಟು ಜನರಿಗೆ ಗೊಂದಲಗಳು ಕೂಡ ಇದೆ. ಒಂದು ಕ್ಲಾರಿಟಿಯನ್ನು ಕೊಡ್ತೀನಿ, ಯಾರ ಅರ್ಜಿಗಳು ಕೂಡ ಕ್ಯಾನ್ಸಲ್ ಆಗಿಲ್ಲ. ಗೃಹಲಕ್ಷ್ಮಿ ಯೋಜನೆಯ ಹಣ 17ನೇ ಕಂತಿನ ಹಣ ಬಿಡುಗಡೆ ಆಗಿರೋದು ನಿಜ, ಆದರೆ ಸಾಕಷ್ಟು ಮಹಿಳೆಯರಿಗೆ ರಿಲೀಸ್ ಕೂಡ ಆಗಿದೆ. ಆದರೆ ನಿಮ್ಮ ಖಾತೆಗೆ ಬಂದಿಲ್ಲ ಅನ್ನೋದು ಇಲ್ಲಿ ಒಂದೆರಡು ಮಹಿಳೆಯರ ಖಾತೆಗಲ್ಲ, ಸಾಕಷ್ಟು ಜನ ಮಹಿಳೆಯರ ಖಾತೆಗೇನೆ ಬಂದಿಲ್ಲ. ತುಂಬ ಜನ ಏನಂದ್ರೆ 7th instalment not received, not received ಅಂತಲೇ ಹೇಳ್ತಾ ಇದ್ದೀರಾ. ಸೊ ಹೌದು, ಇಲ್ಲಿ ಗೊಂದಲ ಪಡ್ಕೊಳಕ್ ಹೋಗ್ಬೇಡಿ. ಹಾಗೆ ನಿಮ್ಮ ಅರ್ಜಿಗಳೇನಾದ್ರು ಕ್ಯಾನ್ಸಲ್ ಆಗಿದೆಯಾ ಅನ್ನೋದು ಭಯ ಕೂಡ ಪಡ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಕ್ಯಾನ್ಸಲ್ ಆಗಿದೆ ಅನ್ನೋದೇ ತುಂಬ ಜನ ಮೈಂಡ್ ಸೆಟ್ಟು. ಯಾಕಂದ್ರೆ ಹಣ ಬಂದಿಲ್ಲ ಅಂದ್ರೆ ಹಾಗೇನೆ ಅನ್ಸುತ್ತೆ. ಯಾಕಂದ್ರೆ ಒಂದು ಏನೋ ಸರ್ಕಾರದ ಕಡೆಯಿಂದ 2000 ರೂಪಾಯಿ ಕೊಡ್ತಾ ಇದ್ರು, ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಅನುಕೂಲ ಆಗ್ತಾ ಇತ್ತು ಅಂತ.
ಸೊ ಆ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಅರ್ಜಿಗಳು ಕ್ಯಾನ್ಸಲ್ ಆಗಿಲ್ಲ, ಬಟ್ ಸರ್ಕಾರನೇ ಸ್ವಲ್ಪ ಜನಕ್ಕೆ ಹೋಲ್ಡ್ ಮಾಡಿದೆ. ಅಂದ್ರೆ ಈಗ ಹಾಕೋದು ಸ್ಟಾಪ್ ಮಾಡಿದೆ. ಕೆಲವರಿಗೆ ಏನಾಗಿದೆ ಅಂದ್ರೆ ಇವತ್ತು ಕೂಡ ಹಣ ಜಮಾ ಆಗಿದೆ. ಸೊ ಏನಂತ ಅಂದ್ರೆ ಸ್ವಲ್ಪ ಸ್ವಲ್ಪ ಜನಕ್ಕೆ ಹಣವನ್ನ ಹಾಕ್ತಾ ಇದ್ದಾರೆ. 17ನೇ ಕಂತಿನ 16 ಮತ್ತು 17 ಏನಾಯ್ತು, ರ್ಯಾಂಡಮ್ ಆಗಿ ಹಣ ಬಿಡುಗಡೆ ಆಯ್ತು, ಅಂದ್ರೆ ಜೊತೆ ಜೊತೆಗೆ ಬಿಡುಗಡೆ ಆದಂಗೆ ಆಗಿದೆ. ಅದಕ್ಕೋಸ್ಕರ ಡಿಲೇ ಆಗಿದೆ. ಬಿಟ್ರೆ ನಿಮ್ಗೆ ಹಣವನ್ನ ಹಾಕ್ಬಾರ್ದು ಅಥವಾ ನಿಮ್ಮ ಅರ್ಜಿಯನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅಂತಲ್ಲ, ಬಟ್ ಹಣವನ್ನ ಹಾಕ್ತಾರೆ. ದಯವಿಟ್ಟು ವೆಯ್ಟ್ ಮಾಡಿ, ಹಣ ಅಂತೂ 100% ಬರುತ್ತೆ. ಸೊ ಇಲ್ಲಿ ನಿಮ್ಗೆ ಅರ್ಜಿಗಳು ಕ್ಯಾನ್ಸಲ್ ಆಗಿಲ್ಲ, ಮತ್ತೆ ಯಾಕೆ ನಮಗ್ ಡಿಲೇ ಅಂತ ಕೇಳ್ಬೋದು ನೀವು. ಸೊ ಇಲ್ಲಿ ಯುಗಾದಿ ಹಬ್ಬ ಕೂಡ ಹತ್ರ ಬರ್ತಾ ಇರೋದ್ರಿಂದ ಗೃಹಲಕ್ಷ್ಮಿ ಯೋಜನೆ 18ನೇ ಕಂತಿನ ಹಣವನ್ನು ಕೂಡ ಇದೇ ಯುಗಾದಿ ಹಬ್ಬದಲ್ಲಿ ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಗೆ ಹೇಗಾಗತ್ತೆ ಅಂದ್ರೆ 17 ಮತ್ತೆ 18 ಒಟ್ಟೊಟ್ಟಿಗೆ ಸಿಕ್ತಂಗ್ ಸಿಗ್ತಾ ಇದೆ. ಒಟ್ಟಾರೆಯಾಗಿ 4,000 ನಿಮ್ಗೆ ಜೊತೆಗೆ ಏರಿಕೆಯ ರೂಪದಲ್ಲಿ ಸಿಗತ್ತೆ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನರಿಗೆ ಹಬ್ಬಕ್ಕೆ ಒಂದು ಹೊಸ ಬಟ್ಟೆ ತಗೊಂಡ್ಲಿಕ್ಕಾಗ್ಲಿ ಅಥವಾ ಚಿಕ್ಕ ಪುಟ್ಟ ವಸ್ತುಗಳನ್ನ ತಗೊಂಡ್ಲಿಕ್ಕಾಗ್ಲಿ ಸಹಾಯ ಆಗತ್ತೆ. ಗೃಹಲಕ್ಷ್ಮಿ ಯೋಜನೆ ಹಣ ನಿಮ್ಗೆ ಹಬ್ಬದ ಸಮಯದಲ್ಲಿ ಬರೋದ್ರಿಂದ ತುಂಬಾ ಜನಕ್ಕೆ ಅನುಕೂಲ ಕೂಡ ಆಗ್ತಾ ಇದೆ. ಹಾಗೆ ಅನ್ನಭಾಗ್ಯ ಯೋಜನೆ ಹಣ ನಿಮ್ ಮುಂದೆ ಬರೋದಿಲ್ಲ, ಅದು ನಿಮ್ಗೆ ಅಕ್ಕಿ ರೂಪದಲ್ಲಿ ಸಿಗ್ತಾ ಇದೆ. ಕೆಲವರು ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ, ನಮ್ಗೆ ಹಣ ಬರೋದೇ ಅನುಕೂಲ ಇತ್ತು, ಹಣನೇ ಸಿಗ್ಬೇಕಿತ್ತು ಅಂತ. ಬಟ್ ಸರ್ಕಾರ ಏನ್ ಮಾಡಿತ್ತು, ಮುಂಚಿತವಾಗ್ಲೇ ಹೇಳಿತ್ತು, ನಮ್ಮಲ್ಲಿ ಆಹಾರ ಧಾನ್ಯಗಳು ಕಡಿಮೆ ಇರೋದಕ್ಕೆ ನಾವು ಹಣ ಕೊಡ್ತಾ ಇದೀವಿ ಅಂತ. ಈಗ ಆಹಾರ ಧಾನ್ಯಗಳನ್ನು ಒದಗಿಸುವ ಸೌಲಭ್ಯ ಸಿಕ್ಕಿದೆ, ಹಾಗಾಗಿ ಹಣದ ಬದಲು ಅಕ್ಕಿಯನ್ನ ಕೊಡ್ಲಿಕ್ಕೆ ತೀರ್ಮಾನವನ್ನ ತೆಗೆದುಕೊಂಡಿದೆ ಅಂತಾನೆ ಹೇಳ್ಬೋದು. ಇದಿಷ್ಟು ಮೈನ್ ರೀಸನ್ ಅಷ್ಟೇನೆ. ಬಟ್ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಕೆಲವೊಂದ್ ಕಡೆಯಲ್ಲಿ 15 ಕೆಜಿ ಅಕ್ಕಿಯನ್ನೇ ಕೊಟ್ಟಿದ್ದಾರೆ ಪರ್ ಪರ್ಸನ್ಗೆ, ಕೆಲವೊಂದ್ ಕಡೆ 10 ಕೆಜಿ ಅಕ್ಕಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಅಲ್ಲಿ ಎಷ್ಟು ಆಹಾರ ಸಪ್ಲೈ ಕಮ್ಮಿ ಇರುತ್ತೋ ಆ ರೀತಿಯಾಗಿ ಡಿಪೆಂಡ್ ಆಗಿ ಕೊಟ್ಟಿದ್ದಾರೆ. ಕೆಲವೊಂದು ಊರಲ್ಲಿ 15 ಕೆಜಿನೇ ಜನರಿಗೆ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ನೀವೇನ್ ಹೇಳ್ತಾ ಇದ್ರಿ, ನಮಗ್ ಬಂದಿಲ್ಲ ಬಂದಿಲ್ಲ ಅಂತ, ಬರ್ದೇ ಇದ್ದವ್ರು ಯೋಚನೆ ಮಾಡೋದ್ ಬೇಡ, ಡೆಫಿನೆಟ್ಲಿ ಆಗಿ ಹಣ ಸಿಗತ್ತೆ. ಸೊ ನಿಮ್ಗೆ ಏನಿದು 18 ಮತ್ತೆ 17ನೇ ಕಂತಿನ ಒಟ್ಟಿಗೆ ಹಣ ಸಿಗ್ತಾ ಹೋಗುತ್ತೆ. ಕೆಲವರಿಗೆ ಇವತ್ತು ಕೂಡ 17ನೇ ಕಂತಿನ ಹಣ ರಿಲೀಸ್ ಆಗಿದೆ. ಎಷ್ಟೋ ಜನ ಮಹಿಳೆಯರಿಗೆ 17ನೇ ಕಂತಿನ ಹಣ ಬಂದಿಲ್ಲ. ಸೊ ಬರ್ದೇ ಇದ್ದವರು ಯೋಚನೆ ಮಾಡಕ್ ಹೋಗ್ಬೇಡಿ, ಅಥವಾ ನಮಗ್ ಬರಲ್ಲ ಅಂತ ಹೇಳಿ ಭಯ ಕೂಡ ಪಡ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಭಯ ಅಂದ್ರೆ ಏನಂತ ಅಂದ್ರೆ ನಮ್ಮ ಅರ್ಜಿ ಕ್ಯಾನ್ಸಲ್ ಆಗೋಯ್ತೇನೋ, ಸರ್ಕಾರದಿಂದ ಒಂದ್ 2000 ರೂಪಾಯಿ ಬರ್ತಾ ಇತ್ತು, ಸೊ ಏನೋ ತರಕಾರಿ ಖರ್ಚಿಗೋ ಅಥವಾ ಡ್ರೆಸ್ಗಳ ಖರ್ಚಿಗೋ ಅಥವಾ ಮೆಡಿಸಿನ್ ಖರ್ಚಿಗೋ ಅಥವಾ ಹಾಸ್ಪಿಟಲ್ ಚಾರ್ಜಿಗೋ ಅಥವಾ ಮಕ್ಕಳ ಎಜುಕೇಶನ್ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗತ್ತೆ ಅನ್ನೋದು ಎಲ್ಲ ಹೆಣ್ಮಕ್ಳಿಗೂ ಕೂಡ ಅನ್ಸೋವಂಥದ್ದೇ. ಸೊ ಆ ಒಂದು ವಿಚಾರಕ್ಕೆ ನಾನು ಹೇಳ್ತಾ ಇದ್ದೀನಿ, 100% ಜನ ಮಹಿಳೆಯರಿಗೆ ಬರುತ್ತೆ. ಹಾಗೆ ಇನ್ನೊಬ್ರು ಮೆಸೇಜ್ ಮಾಡ್ತಾರೆ, ಮಂಜುಳಾ ಅಂತ, ಮಂಜುಳಾ ಸಮಥಿಂಗ್ ಏನೋ ಇದೆ. ಸೊ ಅವ್ರು ಏನಂತಂದ್ರೆ ಈ ತರ ಸುಮ್ನೆ ಕಮೆಂಟ್ಗಳನ್ನ ಮಾಡುವಂಥದ್ದು, ಅವರಿಗೆ ಬುದ್ಧಿ ಇಲ್ವೋ ಅಥವಾ ತಲೆ ಸರಿ ಇಲ್ವೋ ಅಥವಾ ಏನೋ ಗೊತ್ತಿಲ್ಲ ನನಗೆ. ಏನಂತಂದ್ರೆ ವಿಡಿಯೋ ನೋಡಕ್ ಇಷ್ಟ ಇಲ್ಲ ಅಂದ್ರೆ ನೋಡ್ಬಾರ್ದು, ಅಥವಾ ಅವ್ರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ತಗೊಳಕ್ ಇಷ್ಟ ಇಲ್ಲ ಅಂದ್ರೆ ಬೇಡ, ಅಥವಾ ಅವರೇ ಫಸ್ಟ್ ಹಣ ತಗೊಂತಾ ಇರ್ತಾರೋ ಅಥವಾ ಅರ್ಜಿಯನ್ನ ಹಾಕಕ್ ಅವರೇ ಫಸ್ಟ್ ನಿಂತಿರ್ತಾರೋ ನಂಗೆ ಗೊತ್ತಿಲ್ಲ, ಅಥವಾ ಹಣ ಅಂತೂ ಡೆಫಿನೆಟ್ಲಿ ಪಡ್ಕೊಂತಾ ಇರ್ತಾರೆ. ಇಲ್ಲಿ ಗೌರ್ಮೆಂಟ್ ಇಂದ ಸಿಗುವಂತ ಸೌಕರ್ಯವನ್ನ ಯಾರು ಬಿಡ್ತಾರೆ ಹೇಳಿ? ಸೊ ನಾನ್ ಕೂಡ ಬಿಡಲ್ಲ, ನೀವು ಕೂಡ ಬಿಡಲ್ಲ, ಅಥವಾ ಯಾರು ಕೂಡ ಬಿಡಲ್ಲ. ಪ್ರತಿಯೊಬ್ಬರಿಗೂ ಕೂಡ ಪಡ್ಕೊಳೋ ಅಂತ ಹಕ್ಕು ಡೆಫಿನೆಟ್ಲಿ ಇರುತ್ತೆ. ಅದನ್ನ ಪಡ್ಕೊಂಡ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆನೇ ಕ್ಯಾನ್ಸಲ್ ಆಗತ್ತೆ, ಸೊ ನೀವು ಸುಳ್ಳು ಹೇಳ್ತಿದ್ದೀರಾ, ಗೃಹಲಕ್ಷ್ಮಿ ಯೋಜನೆ ಹಣನೇ ಯಾರಿಗೂ ಬರ್ತಾ ಇಲ್ಲ, ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿ ಹೋಗ್ಬಿಟ್ಟಿದೆ, ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ಕೊಟ್ಬಿಟ್ಟಿದೆ, ಈ ರೀತಿ ಸುಳ್ಳು ಸುದ್ದಿಗಳನ್ನ ಹೇಳಲಿಕ್ಕೆ ನಿಮಗೆ ತಲೆ ಇದೆಯೋ ಅಥವಾ ಸರಿ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಅಥವಾ ನಿಮಗೆ ತಲೆ ಸರಿ ಇದ್ರೆ ಸ್ವಲ್ಪ ಸರಿಪಡಿಸ್ಕೊಳ್ಳಿ, ತಲೆ ಸರಿ ಇಲ್ವಾ ಅಂದ್ರೆ ನಿಮ್ಮ ಅಕ್ಕಪಕ್ಕದವರಿಗೆ ಹೇಳ್ಬಿಟ್ಟು ಸೊ ದಯವಿಟ್ಟು ಒಂದು ಸ್ವಲ್ಪ ಸರಿಪಡಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಸುಮ್ಮನೆ ನಿಮ್ಗೆ ಇಷ್ಟ ಇಲ್ವಾ ಗೃಹಲಕ್ಷ್ಮಿ ಯೋಜನೆ ಬಿಟ್ಬಿಡಿ, ಹಣ ತಗೋಬಿಡಿ. ಸೊ ಯಾಕೆ ಹಣ ಪಡ್ಕೊತಾ ಇದ್ದೀರಾ? ಅಥವಾ ಹಣ ಪಡ್ಕೊಂಡಿಲ್ಲ ಅಂದಮೇಲೆ ಗೃಹಲಕ್ಷ್ಮಿ ಯೋಜನೆ ಹಾಕಿರುವಂಥ ವಿಡಿಯೋಗಳನ್ನ ಯಾಕೆ ನೋಡ್ತೀರಾ ನೀವು? ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ಕೊಟ್ಟಿದೆ ಅಂತ ನಿಮ್ಗೇನಾದ್ರು ಬಂದು ಹೇಳ್ತಾ ಸರ್ಕಾರ? ಖಂಡಿತ ಇಲ್ಲ. ಇಲ್ಲಿ ರಾಜೀನಾಮೆ ಕೊಟ್ರೆ ನನಗೆ ಗೊತ್ತಾಗಲ್ಲ, ಫಸ್ಟು ಜನರಿಗೆ ಫಸ್ಟ್ ಗೊತ್ತಾಗತ್ತೆ, ಅಥವಾ ಎಲ್ಲರಿಗೂ ಕೂಡ ಗೊತ್ತಾಗತ್ತೆ, ಅಥವಾ ನಿಮ್ಗೆ ಮಾತ್ರ ಪರ್ಸ್ನಲ್ ಆಗಿ ಏನಾದರೂ ಹೇಳಿದೆ, ಅಥವಾ ನೀವೇ ಒಂದು ಓನ್ ಸರ್ಕಾರವನ್ನ ನಡೆಸ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ. ಸುಮ್ಮನೆ ಕಮೆಂಟ್ ಮಾಡೋದನ್ನ ಬಿಟ್ಬಿಡಿ. ನಿಮಗೆ ವಿಡಿಯೋ ನೋಡೋಕೆ ಇಷ್ಟ ಇಲ್ವಾ ದಯವಿಟ್ಟು ನೋಡಬೇಡಿ. ನಿಮ್ಮಂಥವ್ರು ವಿಡಿಯೋ ನೋಡೋದ್ರಿಂದ ಒಂದು ಏನಂದ್ರೆ ಒಂದು ಒಳ್ಳೆ ಜಾಗದಲ್ಲಿ ಇರುವಂಥವ್ರಿಗೆ ಒಂದು ನಿಮ್ಮಂಥ ಒಂದು ಕೆಟ್ಟ ಹುಳ ಇದ್ರೆ ತುಂಬಾನೇ ಕಷ್ಟ. ಆ ಒಂದು ಕಾರಣಕ್ಕೋಸ್ಕರ ಹೇಳ್ತೀನಿ, ನೀವು ನನ್ನ ವಿಡಿಯೋನೇ ನೋಡಬೇಡಿ. ನಿಮ್ಮಂಥವ್ರು ನನ್ನ ವಿಡಿಯೋ ನೋಡೋ ನೆಸೆಸಿಟಿನೂ ಇಲ್ಲ. ಯಾಕಂದ್ರೆ ಎಷ್ಟೋ ಜನ ಗೃಹಲಕ್ಷ್ಮಿಯರಿಗೆ ಉಪಯೋಗ ಆಗಿದೆ, ನಿಮ್ಗೆ ಉಪಯೋಗ ಆಗಿಲ್ವಾ ಬೇಡ. ಸೊ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನೀವು ಪಡ್ಕೊಂಡೇ ಇಲ್ಲ ಅಂದ್ರೆ ಅದು ನೀವು ಮಾತಾಡ್ತಾ ಇರೋದು ಕರೆಕ್ಟು. ಅಥವಾ ಎಷ್ಟೋ ಜನ ನಿಮ್ಮಂಥ ಮಹಿಳೆಯರು ಪಡ್ಕೊಂತ ಇಲ್ಲ, ಆದ್ರೆ ಅವರೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ ಮಹಿಳೆಯರಿಗೆ 2000 ಬರೋದ್ರಿಂದ ಉಪಯೋಗ ಆಗಿದೆ ಅಂತ. ಆ ಥರ ದೊಡ್ಡ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳಿ, ಈ ಥರ ಚೀಪ್ ಮೆಂಟಾಲಿಟಿಯನ್ನು ಬೆಳೆಸ್ಕೊಬೇಡಿ. ನಿಮ್ಮಂಥವ್ರಿಗೆ ಚೀಪ್ ಅನ್ನೋದು ಕೂಡ ಸಣ್ಣ ಪದ ಅನ್ಸುತ್ತೆ. ಯಾಕಂದ್ರೆ ಸೊ ಇನ್ನೊಬ್ರು ನೆಮ್ಮದಿ ಹಾಳು ಮಾಡೋದು ಅಥವಾ ನಿಮ್ ಹಾಳು ಮಾಡೋ ಕೆಲಸನೇ ನೆಮ್ಮದಿನೇ ಹಾಳು ಮಾಡೋದೇನೋ. ಸೊ ನೀವು ನಾವು ಯಾರಂತಾನೆ ಗೊತ್ತಿಲ್ಲ, ಒಂದು 10 ನಿಮಿಷದಲ್ಲಿ ನನ್ನ ವಿಡಿಯೋಗಳನ್ನ ನೋಡ್ತೀರಾ ಅಥವಾ 15 ನಿಮಿಷ ನೋಡ್ತೀರಾ. ಸೊ ವಿಡಿಯೋದಲ್ಲಿ ನನ್ನನ್ನು ಏನು ಅಂತ ಜಡ್ಜ್ ಮಾಡೋಕ್ಕಾಗಲ್ಲ, ಈ ಥರ ಕಮೆಂಟ್ಗಳನ್ನ ಮಾಡ್ತೀರಾ. ಸೊ ನಿಮ್ಮ ಮನೆಯಲ್ಲಿರುವಂತಹ ನಿಮ್ಮ ಗಂಡ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ನಿಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ಅಥವಾ ನಿಮ್ಮ ಅಣ್ಣ ತಂಗಿ ಆಗಿರ್ಬೋದು, ಅವರೆಲ್ಲ ನಿಮ್ಮ ಕಾಟವನ್ನು ಹೆಂಗೆ ತಡ್ಕೊತಾ ಇದ್ದಾರೋ ಗೊತ್ತಿಲ್ಲ. ಯಾಕಂದರೆ ಸೊ ಇಲ್ಲಿ ನನ್ಗೆ ಗೊತ್ತೇ ಇಲ್ಲದವರಿಗೆ ನೀವು ಈ ಥರ ಕಮೆಂಟ್ ಮಾಡ್ತೀರಾ ಅಂದರೆ ನೀವು ಎಷ್ಟು ತಲೆ ಸರಿ ಇಲ್ದವ್ರು ಆಗಿದ್ದೀರೋ ಅನ್ನೋದು ನಂಗೆ ಗೊತ್ತಿಲ್ಲ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನನ್ನ ವೀಡಿಯೋಗಳನ್ನ ನೋಡಿ, ಈ ಥರ ಕಮೆಂಟ್ಗಳನ್ನ ಮಾಡೋಕ್ಕೆ ವೀಡಿಯೋಗಳನ್ನ ನೋಡಬೇಡಿ. ನನ್ನ ವೀಡಿಯೋಗಳಂತಲ್ಲ, ಯಾವ ಯೂಟ್ಯೂಬರ್ ವೀಡಿಯೋಗಳನ್ನು ನೋಡೋಕೆ ಹೋಗ್ಬೇಡಿ. ಯಾಕಂದರೆ ನಿಮ್ಮಂಥ ಒಬ್ಬರು ಈ ಮೆಂಟಲ್ ಥರ ಇರೋರು ಈ ಥರ ವೀಡಿಯೋಗಳನ್ನ ನೋಡೋದ್ರಿಂದ ಕಮೆಂಟ್ಗಳನ್ನ ಮಾಡೋರು ಬೇರೆಯವ್ರ ನೆಮ್ಮದಿಯನ್ನು ಹಾಳು ಮಾಡೋಕೆ ಹೋಗ್ಬೇಡಿ. ಆದರೆ ಒಬ್ರಿಗೆ ಒಳ್ಳೇದು ಮಾಡಿ, ಆದರೆ ಇಲ್ಲಾಂದರೆ ಒಳ್ಳೇದು ಮಾಡೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ಕೆಟ್ಟದಂತೂ ಫಸ್ಟ್ ಅಂತೂ ಮಾಡೋಕ್ಕೆ ಹೋಗಬೇಡಿ ಅನ್ನೋದು ನಾನು ಹೇಳ್ತೀನಿ. ಸೊ ಈ ಥರ ಸುಳ್ಳು ಕಮೆಂಟ್ಗಳನ್ನು ಸಾಕಷ್ಟು ಜನ ಪಾಪ ಕ್ವಶನ್ ಮಾಡ್ತಾರೆ, ಕೇಳ್ತಾರೆ, ಅವ್ರ ಮೆಂಟಾಲಿಟಿನ ಹಾಳು ಮಾಡಬೇಡಿ. ಸೊ ನೀವು ಅತ್ಲಾಗೆ ಕೆಟ್ಟೋರು ಅಂತ ಅಲ್ಲ, ಇತ್ಲಾಗ ಒಳ್ಳೆಯವರು ಅಂತ ಅಲ್ಲ, ನೀವು ಒಂಥರ ಮೆಂಟಲ್ ಕೂಡ ಅಲ್ಲ. ಈಗ ನಾವು ತಲೆ ಸರಿ ಇಲ್ಲ ಅಂತ ಒಬ್ರಿಗೆ ಹೇಳ್ತೀವಿ, ಅವರು ಆ ಥರ ಆಗಿರಲ್ಲ. ಅವ್ರಿಗೆ ಏನಂದ್ರೆ ಪಾಪ ಏನೋ ಮಾನಸಿಕ ಒತ್ತಡದಿಂದ ಆ ಥರ ಆಗಿರ್ತಾರೆ, ಪಾಪ ಅವ್ರು ಎಷ್ಟು ಕಷ್ಟವನ್ನು ಅನುಭವಿಸ್ತಾರೆ. ಇಂಥವ್ರು ಸರಿ ಇದ್ದು ಕೂಡ ಮೆಂಟಲ್ಗಳಾಗಿರ್ತಾರೆ. ಇಂಥವ್ರಿಗೆ ಯಾವ ಚಿಕಿತ್ಸೆಗಳು ಕೂಡ ಸಿಗೋದಿಲ್ಲ ಅಂತ ಹೇಳ್ತೀನಿ. ದಯವಿಟ್ಟು ನಿಮಗೆ ಹೇಳ್ತಾ ಇರೋದು, ವಿಡಿಯೋ ನೋಡೋಕ್ಕಾದ್ರೆ ನೋಡಿ, ನನ್ನ ಚಾನಲಿಗೆ ಬಂದು ಕಮೆಂಟ್ಗಳನ್ನ ಮಾಡಬೇಡಿ. ಸೊ ನಿಮ್ಗೆ ಇಂಟ್ರೆಸ್ಟ್ ಇಲ್ವಾ ಬಿಟ್ಬಿಡಿ, ನೋಡಬೇಡಿ. ಸೊ ನಿಮಗೆ ಸಹಾಯ ಆಗಲಿಲ್ಲ ಅಂದರೆ ಬೇರೆಯವ್ರಿಗೂ ಸಹಾಯ ಆಗಲ್ಲ ಅಂತ ಯಾಕೆ ಅನ್ಕೊಂತೀರಾ? ನಿಮ್ಗೇನಾದ್ರು ಕಾಂಗ್ರೆಸ್ ಸರ್ಕಾರ ಫೋನ್ ಮಾಡಿ ಹೇಳಿದ್ಯಾ ನಾನು ರಾಜೀನಾಮೆ ಕೊಟ್ಬಿಟ್ಟಿದ್ದೀನಿ ಅಂತ? ಇಲ್ಲ ತಾನೆ. ಸೊ ನಿಮ್ಮಂಥವ್ರಿಗೆ ತಲೆ ಸರಿ ಇಲ್ಲ ಅಂತಾನೆ ನಾನು ಹೇಳೋದು.
ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಿಂದ ಉಪಯೋಗ ಆಗಿದೆ ಅಂತ ನಾನು ಅನಿಸ್ತೀನಿ. ಸೊ ನಿಮಗೆಲ್ಲ ಉಪಯೋಗ ಆಗಿದ್ರೆ ದಯವಿಟ್ಟು ತಿಳಿಸ್ಕೊಡಿ. ಇಂಥ ಕಮೆಂಟ್ ಮಾಡೋರಿಗೆ ನಾನು ಹೇಳೋದು, ಇಂಥ ಕಮೆಂಟ್ ಮಾಡೋರಿಗೆ ನಿಮ್ಮ ಕಡೆಯಿಂದ ಏನಾಗುತ್ತೆ ದಯವಿಟ್ಟು ಹೇಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.